ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತು ಆಶ್ರಮಕ್ಕೆ ಎಷ್ಟು ಜನ ಎಷ್ಟೆಷ್ಟು ಸಮಸ್ಯೆ ತೊಗೊಂಬರ್ತಾರಪ್ಪ ಅಂತಂದ್ರೆ, ಬಹುಶಃ ನಾನು ಕಲಿಸ್ಲಿಕ್ಕೆ ಹತ್ತಿ ಅರವತ್ತ ಐದು ವರ್ಷ ಆಯಿತು ಯೋಗವನ್ನು ಕಲಿಸ್ಲಿಕ್ಕೆ ಹತ್ತಿ.
ಹೌದು ರೀ.
ಅದರ ಜೊತೆಗೆ ಯಂತ್ರ ಮಂತ್ರ ತಂತ್ರದ ಅಧ್ಯಯನ ಮಾಡಿಕೊಂಡು ಜನರಿಗೆ ಉಪಕಾರ ಮಾಡ್ಬೇಕಂತ್ಕೊಂಡು ಹೋಗಕತ್ತಿ.
ಹ್ಞೂ.
ನಾನು ಗಮನಿಸ್ತಾ ಇದ್ದೀನಿ,
ಹಾಂ.
ಜನ ಇವತ್ತು ಸಮಸ್ಯೆ ತೊಗೊಂಬರ್ತಾರಲ್ಲ, ಆ ಸಮಸ್ಯೆಗಳು ದೇವರು ಕೊಟ್ಟಿದ್ದಲ್ಲ, ಸ್ವಯಂ ನಿರ್ಮಿತ,
ಹಾಂ. ಹಾಂ ಗುರೂಜಿ. ಹ್ಞೂ.
ಹುಟ್ಟಿಸ್ಕೊಂಡದ್ದು. ಈಗ ನೀವು ಒಬ್ಬನೇ ಅದೇ, ನಿಂದಿನ ಮದುವೆ ಆಗಿಲ್ಲ, ನೀ ಸುಖದಿಂದಿದೆ ಈಗ,
ಹಾಂ ಗುರೂಜಿ. ಇಲ್ಲ ಗುರೂಜಿ. ಹಾಂ ಗುರೂಜಿ.
ನೀ ಸುಖದಿಂದಿದೆ.
ಹಾಂ.
ಯಾವಾಗ ನೀ ಮದುವೆ ಹಾಕಿ ಸುಖ ತಪ್ತದ ನಿನ್ಗೆ, ಸುಖ ತಪ್ತದ.
ಹಾಂ. ಹಾಂ ಗುರೂಜಿ.
ಎಷ್ಟು ಜನ ಇಲ್ಲಿ ಮದುವೆ ಆಗಲಿ ಮದುವೆ ಆಗಲಿ ಅಂತ ಬರ್ತಾರೆ, ಹೌದಾ?
ಹಾಂ ಗುರೂಜಿ.
ನಾನು ಅವ್ರಿಗೆ ಹೇಳಿ ಏನು ಹೇಳೋದಪ್ಪ ಅಂತಂದ್ರೆ, ನೋಡ್ರಿಪ್ಪ ಮದುವೆ ಆಗ್ಬೇಕಂತ ಅಂತಿರಲ್ಲ, ಎಷ್ಟೋ ಜನ ಮದುವೆ ಆಗ್ಯಾರ ಲೋಕದೊಳಗೆ.
ಹ್ಞೂ. ಹಾಂ ಗುರೂಜಿ. ಹಾಂ.
ಒಂದು ಒಂದು ಹತ್ತು ಮಂದಿ ಇಂಟ್ರಿ ತಗೋರಿ, ಹತ್ತು ಮಂದಿ ಇಂಟ್ರಿ ತಗೋರಿ.
ಹಾಂ. ಹ್ಞೂ ರೀ.
ಯಾಕ್ರಿ ನೀವು ಆರಾಮದೇರೇನ್ರಿ ಮದುವೆ ಆಗಿ, ಯಾಕಂದ್ರೆ ನಾನು ಮದುವೆ ಆಗ್ಬೇಕಂತೀನಿ ಅಂತ ಹೋಗಿ ಕೇಳು ಅಂತ ಹೇಳ್ತಾರೆ ಅವ್ರಿಗೆ.
ಹಾಂ ಗುರೂಜಿ. ಹ್ಞೂ ಗುರೂಜಿ. ಹಾಂ ಗುರೂಜಿ. ಹ್ಞೂ ಗುರೂಜಿ.
ಹಾಂ, ಅವ ಹೋಗಿ ಕೇಳ್ಕೊಂಬರ್ತಾನ.
ಹಾಂ. ಹಾಂ ಗುರೂಜಿ.
ಎಲ್ಲರೂ ಬ್ಯಾಡ ಅಂತಾರ ಅವಾಗ.
ಹ್ಞೂ.
ಯಪ್ಪೋ ನೀ ಆರಾಮದಿ ಮಾರಾಯ ಅಂತಾರ. ನೀ ಆರಾಮದಿ, ನಾವು ತಪ್ಪು ಬಿಟ್ಟಿವಿ ಮದುವೆ ಆಗಿ, ದಯವಿಟ್ಟು ಮದುವೆ ಆಗ್ಬೇಡ ಅಂತಾರ.
ಹಾಂ ಗುರೂಜಿ. ಹಾಂ. ಹಾಂ ಗುರೂಜಿ.
ಅವ ಬರ್ತಾನೆ, ಗುರುಗಳು ಎಲ್ಲರೂ ಹೆಂಗೆ ಹೇಳ್ಕತ್ತಾರ, ಅಲ್ಲಿ ನನಗೆ ಅವ್ರ ಮ್ಯಾಲ ನಂಬಿಕೆ ಬರೋಲ್ದು ಅಂತ ಕೂಡ ಅವನು ಮದುವೆ ಆಗ್ಬಿಡ್ತಾನೆ.
ಹಾಂ ಗುರೂಜಿ. ಹಾಂ ಗುರೂಜಿ. ಹ್ಞೂ ರೀ.
ಏನಾಯ್ತು ಈಗ?
ಹ್ಞೂ.
ಅವನು ಅನುಭವಿಸ್ತಾನ, ಯಪ್ಪೋ ನಾ ಮದುವೆಕ್ಕಿಂತ ಮುಂಚೆಗೆ ಆರಾಮಿದ್ದೆ ಅಂತ ತಿಳ್ಕೊಂಡು. ಮತ್ತೆ ಯಾಕೆ ಮದುವೆ ಆದಪ್ಪ ಅಂದ್ರೆ, ಅವರೆಲ್ಲ ಹೇಳಿದ್ದು ಕರೆಕ್ಟ್ ಐತಿಲ್ಲೋ ಅಂತ ನೋಡಾಕ ನಾ ಮದುವೆ ಆದೆ ಅಂತ ನಾವು.
ಹಾಂ ಗುರೂಜಿ. ಹಾಂ. ಆಯ್ತು.
ಅರ್ಥ ಆತನ?
ಅರ್ಥ ಆಯ್ತು ರೀ.
ಅಂದ್ರೆ ಜಗತ್ತಿನ ಜನರು ಹೆಂಗದಾರಪ್ಪ ಅಂದ್ರೆ, ಇವತ್ತು ರೊಕ್ಕಿದ್ದವ್ರ ಹತ್ರ ಸುಖ ಇಲ್ಲ.
ಹಾಂ ಗುರೂಜಿ.
ಎಷ್ಟು ಮಂದಿ ಕಡೆ ಇವತ್ತು ಮೊದಲ ಬರೇ ಒಂದು ಸಾವಿರ ಎರಡು ಸಾವಿರ ಇದ್ರೆ ಖುಷಿ ಆಕಿತ್ತು ಮನುಷ್ಯಾಗ, ಇವತ್ತು ಕೋಟಿ ಇದ್ರೂ ಖುಷಿ ಇಲ್ಲ.
ಹಾಂ ಗುರೂಜಿ. ಹಾಂ ಗುರೂಜಿ.
ರಾಜಕಾರಣಿಗಳ ಕಡೆ ನೋಡ್ಬೇಕಾರೆ ಒಂದು ಕೋಟಿ ಅಲ್ಲ, ಹತ್ತು ಕೋಟಿ ಅಲ್ಲ, ನೂರು ಕೋಟಿ ಅಲ್ಲ, ಸಾವಿರ ಕೋಟಿ ಇದ್ರು ಮತ್ತೆ ಬೇಕಂತಾರೆ ಅವರು.
ಹಾಂ ಗುರೂಜಿ. ಅದೇ ಗುರೂಜಿ.
ಇನ್ನೂ ನೂರು ತಲೆಮಾರು ತಿನ್ನುವಷ್ಟು ಆಸ್ತಿ ಇದ್ರೂ ಬೇಕಂತಾರೆ ಅವರು.
ಹಾಂ.
ಎಲ್ಲ ತಪ್ಪೈತಿ. ಹ್ಞೂ, ಮದುವೆ ಇದ್ರೂ ಸುಖ ಇಲ್ಲ, ಮದುವೆ ಆಗಿದ್ರು ಸುಖ ಇಲ್ಲ, ಮದುವೆ ಆಗಿದ್ರು ಸುಖ ಇಲ್ಲ, ಆಸ್ತಿ ಇದ್ರೂ ಸುಖ ಇಲ್ಲ, ಆಸ್ತಿ ಇಲ್ಲದೇ ಇದ್ರೂ ಸುಖ ಇಲ್ಲ. ಸುಖ ಎಲ್ಲಿದೆಪ್ಪ?
ಎಲ್ಲಿ?
ಎಲ್ಲಿ ಸುಖ? ಈ ಸುಖ ಅನ್ನೋದೇನಂತ, ಈ ಸುಖದ ಹುಡುಕಾಟದೊಳಗ ಎಲ್ಲರೂ ಹೊಂಟಾರ, ಹೌದಾ?
ಹಾಂ ಗುರೂಜಿ.
ನೀನು ಗಡಿ ನೀನು ಗಡಿ ರೊಕ್ಕ ಇಲ್ಲ ಈಗ, ಹೆಂಗಾರ ಮಾಡಿ ರೊಕ್ಕ ಗಳಿಸ್ಬೇಕಂತೀನಿ ನೀನು.
ಹಾಂ ಗುರೂಜಿ.
ಹೌದಾ?
ಹಾಗೆ
ಆದ್ರೆ ಇವತ್ತು ಪ್ರಾಮಾಣಿಕವಾಗಿ ಗಳಿಸ್ತಕ್ಕಂಥ ತಂತ್ರ ಹೋಗ್ಬಿಟ್ಟೈತಿ ಈಗ.
ಹಾಂ ಗುರೂಜಿ.
ಎಲ್ಲರೂ ದಿಢೀರಾಗಿ ಶ್ರೀಮಂತ ಆಗ್ಬೇಕಂತಾರ.
ದಿಢೀರ್ ಶ್ರೀಮಂತರಾಗಬೇಕು.
ಹೌದಾ?
ಹೌದು.
ಈಗ ನೋಡಿ, ನೀನು ಏನೋ ಪಾಪ ಈಗ ಶುರು ಮಾಡಿದೆ, ಬರೀ ಎರಡುನೂರು ರೂಪಾಯಿ ಅಂತಿ.
ಹಾಂ ಗುರೂಜಿ. ಹಾಂ ಗುರೂಜಿ.
ಅವ ಐವತ್ತು ಸಾವಿರ ಕೇಳ್ದಿಲ್ಲ, ಐವತ್ತು ಸಾವಿರ ಕೇಳ್ತಾರ.
ಕೇಳಿದೆ ಗುರೂಜಿ.
ಬರೀ ಒಂದು ದೀಕ್ಷಾ ಕೊಟ್ರೆ ಐವತ್ತು ಸಾವಿರ ಕೇಳ್ತಾರೆ.
ಹಾಂ ಗುರೂಜಿ. ಹಾಂ ಗುರೂಜಿ.
ಅದು ಎಷ್ಟು ಆಯ್ತು? ದಿನ ಹತ್ತು ಮಂದಿ ಇಪ್ಪತ್ತು ಮಂದಿ ದೀಕ್ಷೆ ಕೊಟ್ರೆ ಐದು ಲಕ್ಷ ಆಯ್ತು.
ದೀಕ್ಷೆ ಐದು ಲಕ್ಷ.
ದಿವ್ಸಕ್ಕೆ ಐದು ಲಕ್ಷ ಅಂದ್ರೆ ಎಷ್ಟಾಯ್ತು? ಒಂದು ತಿಂಗಳು ಒಂದು ತಿಂಗಳಿಗೆ ದೀಡ್ ಕೋಟಿ ಆಯ್ತು. ಒಂದು ತಿಂಗಳಿಗೆ ದೀಡ್ ಕೋಟಿ ಅಂದ್ರೆ ಏನು? ಒಂದು ವರ್ಷಕ್ಕೆ ಹದಿನೆಂಟು ಕೋಟಿ ಆಯ್ತು.
ಹಾಂ.
ಒಂದು ವರ್ಷಕ್ಕೆ ಹದಿನೆಂಟು ಕೋಟಿ ಹೆಂಗೆ ಗಳಿಸ್ತಾರ ಅವರು?
ಐದು. ಹಾಂ.
ಹಿಂಗೆ ಯೂಟ್ಯೂಬ್ನವರು ಹರಾಮಿ ರೊಕ್ಕ ತಿನ್ನಕ್ಕೆ ಹಚ್ಬಿಟ್ರೆ ನನಗೆ.
ಹಾಂ ಗುರೂಜಿ.
ನಾನು ನಿನಗೂ ಬರ್ತಾವ ರೊಕ್ಕ, ನಾನು ನಿನಗೂ ರೊಕ್ಕ ಬರ್ತಾವ, ಗ್ಯಾರಂಟಿ ಬರ್ತಾವ.
ಹಾಂ ಗುರೂಜಿ.
ಯಾಕೆ ಇವತ್ತು ಚಂದ ದುಡಿದ್ರೆ ನಾಲ್ಕು ರೂಪಾಯಿ ಕೊಡುದಿಲ್ಲ ಯಾರು.
ಹೌದು ಗುರೂಜಿ.
ಅದಕ್ಕೆ ಪ್ರಾಮಾಣಿಕವಾಗಿ ದುಡಿದ್ರೆ ಎಲ್ಲರೂ ತಪ್ಪಿಸ್ಬಿಟ್ಟಾರ.
ಹ್ಞೂ.
ಯಾರು ದುಡಿಯಕ್ಕೆ ತಯಾರಿಲ್ಲ.
ಹಾಂ ಗುರೂಜಿ.
ಒಟ್ಟು ಹಿಂಗ ಪಾಯ ಮೀಡಿಯಾ ರೊಕ್ಕ ಗಳಿಸ್ಬೇಕು ಒಟ್ಟು.
ಹಾಂ.
ಶ್ರಮ ಇಲ್ಲದ್ದು, ಶ್ರಮ ಇಲ್ಲದ ಪರಿಶ್ರಮ ಇಲ್ಲದ ದುಡಿಮೆ ಬರಬೇಕು ಎಲ್ಲರಿಗೂ.
ಶ್ರಮ ಇಲ್ಲ ಗುರೂಜಿ. ಹ್ಞೂ. ಹಾಂ.
ಆದ್ರೆ ಮಹಾತ್ಮ ಗಾಂಧಿ ಏನು ಹೇಳಿದ್ರು?
ಹಾಂ ಗುರೂಜಿ.
ಸೆವೆನ್ ಸಿನ್ಸ್ ಅಂತಾರೆ ಅವರು, ಏಳು ಮಹಾಘಾತಕಗಳು.
ಹಾಂ. ಹಾಂ ಗುರೂಜಿ.
ಹೌದಾ? ಮೇರಿ ಮೀರಿದ ಸ್ವಾತಂತ್ರ್ಯ.
ಹ್ಞೂ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯದ ಅದೇ ದೊಡ್ಡ ಹೆಡಾಕಾಗೈತೆ ಅದು.
ಸ್ವಾತಂತ್ರ್ಯ ಅದೇ ಗೆಡ್ಡೆಕಾಯಿ.
ಸ್ವಾತಂತ್ರ್ಯ ಅದ ಕರೆ, ಅದೇ ದೊಡ್ಡ ಹೆಡಾಕಾಗೈತಿ. ಎಲ್ಲರೂ ಸ್ವಾತಂತ್ರ್ಯ.
ಹಾಂ ಗುರೂಜಿ.
ಹಿಂಗೆ ಎಲ್ಲ ಬೇಕು, ಮೋದಿನೂ ಬೇಕು ಅಂತಾರ, ಎಲ್ಲರೂ ಬೇಕು ಅಂತಾರ, ಪಿ ಎಸ್ ಐನ ಹೊಡಿತಾರ, ಸ್ವಾತಂತ್ರ್ಯ ಇರ್ತಲ್ಲ ಅಂತಂತಾರೆ.
ಎಲ್ಲರೂ ಬೇಕು. ಸ್ವಾತಂತ್ರ್ಯ.
ಆದ್ರೆ ಇತಿಮಿತಿ ಗೊತ್ತಿಲ್ಲ ಅವರಿಗೆ.
ಹಾಂ ಗುರೂಜಿ.
ಮೇರಿ ಮೀರಿದ ಸ್ವಾತಂತ್ರ್ಯ, ಹೌದಾ?
ಹ್ಞೂ.
ಭೀತಿ ಇಲ್ಲದ ಶಾಸನ.
ಶಾಸನ.
ಶಾಸನ ಸಾಕಷ್ಟು ಅದಾವ, ಯಾರಿಗೂ ಅಂಜಿಕೆನೇ ಇಲ್ಲ.
ಹಾಂ ಗುರೂಜಿ.
ಹೌದಾ? ಅದಕ್ಕೆ ಭಾರತ ದೇಶ ಸ್ವರ್ಗ ಇದು, ಪಾತಕಿಗಳ ಸ್ವರ್ಗ ಇದು.
ಹಾಂ ಗುರೂಜಿ.
ಯಾಕಂದ್ರೆ ಇಲ್ಲಿ ಇದು ನಡೀತಾವಲ್ಲ, ಏನು ಕಾನೂನು ಭಯಂಕರ ವೀಕ್ ಅದ ಇಲ್ಲಿ.
ಹಾಂ ಗುರೂಜಿ. ಹಾಂ ಗುರೂಜಿ.
ಅದು ಸ್ಟ್ರಾಂಗ್ ಐತಿ, ಬಟ್ ಅದು ವೀಕ್ ಮಾಡ್ಯಾರ ಕೆಲವು ಮಂದಿ.
ಹಾಂ. ವೀಕ್ ಮಾಡ್ಯಾರ. ಹಾಂ ಗುರೂಜಿ.
ಹೌದಾ? ಹಿಂಗಾಗಿ ಎಲ್ಲ ನೋಡ್ರಿ ಎಷ್ಟು ಮಂದಿ ನಟರು, ಸಲ್ಮಾನ್ ಖಾನ್ ಹಿಡ್ಕೊಂಡು ಎಲ್ಲ ಹಿಡ್ಕೊಂಡು ಏನು ಗತಿ ಆಗೈತಿ.
ಹ್ಞೂ.
ಆರಾಮ ಅಡ್ಡಾಡ್ತಾರೆ.
ಹ್ಞೂ.
ಒಂದು ಬೇಲ್ ತೊಗೊಂಬಂದ್ರೆ ಮುಗಿತಪ್ಪ.
ಮುಗೀತು ಗುರೂಜಿ.
ಯಾರ್ಯಾರು ಯಾರ್ಯಾರು ಪಾಪಿಷ್ಟ್ರದಾರ, ಮಹಾಪಾತಕಿಗಳದಾರ, ಕಾನೂನು ಕುಣಿಕೆ ತಪ್ಪಿಸ್ಕೊಂಡಾರ, ಆರಾಮ ಅಡ್ಡಾಡ್ತಾರ ಅವರು.
ಹಾಂ. ಹ್ಞೂ.
ಅದಕ್ಕೆ ಎಲ್ಲ ಕಡೆ ಇದು ಮಾಡಿದವರು ಭಾರತ ಭಾಳ ಬೆಸ್ಟ್ ಅದ, ಭಾರತದ ಕೋರ್ಟ್ನ್ಯಾಗ ನಮ್ಮ ಕೇಸ್ ಇದ್ರೆ ನಾವು ಸೇಫ್ ಇರ್ತೀವಿ ಅಂತ ಇಲ್ಲೇ ಬರ್ತಾರೆ ಅವರು.
ಹಾಂ ಗುರೂಜಿ. ಇಲ್ಲಿಗೆ ಬರ್ತಾರೆ.
ಅದಕ್ಕೆ ಮಹಾತ್ಮ ಗಾಂಧಿ ಅವತ್ತು ಹೇಳಿದ, ಅದು ಯಾರು ಫಾಲೋ ಮಾಡ್ತಾರ?
ಹೌದು. ಹಾಂ. ಹಾಂ ಗುರೂಜಿ.
ಹೌದಾ? ವಿಧಾನಸೌಧಕ್ಕೆ ಹೋಗ್ರಿ, ಕಾಯಕವೇ ಕೈಲಾಸ ಅಂತ ಬರ್ತಾರ.
ಹಾಂ ಗುರೂಜಿ. ಬರ್ದಾರ.
ಹೌದಲ್ಲ?
ಹೌದು ಗುರೂಜಿ, ನೋಡಿದ್ದೀನಿ.
ಹೌದಾ? ಸರ್ಕಾರ ಕೆಲಸ ದೇವ್ರ ಕೆಲಸ ಅಂತ ಬರ್ದಾರ.
ನೋಡಿದ್ದೀನಿ ದೇವರ ಕೆಲಸ.
ಏನು ಅದಕ್ಕೇನು ಅರ್ಥ ಐತೆ ಅನ್ನೋದಕ್ಕೆ ಬರೀತಾರ.
ಹಾಂ ಗುರೂಜಿ.
ನಮ್ದು ಏನದಪ್ಪ ಅಂದ್ರೆ ನಾವು ನಾವು ಜಾನ ದಡ್ಡರು, ಜಾನ ಮೂರ್ಖರು ನಾವು.
ಹಾಂ ಗುರೂಜಿ.
ಈಗ ಏನು ಮಾಡಿದ್ರೆ ಏನು ತಪ್ಪಾಗತ್ತ, ಇದು ಪಾಪ ಐತಿ ಎಲ್ಲ ಗೊತ್ತಾಗತ್ತ, ಆದ್ರೆ ಅದು ಫಾಲೋ ಫಾಲೋ ಮಾಡೋದಿಲ್ಲ ನಾವು.
ಹ್ಞೂ.
ನಾವು ಎಮ್ ಎ ಕಲ್ತೀವಿ, ಬಿ ಎ ಬಿ ಎ ಕಲ್ತೀವಿ, ಬಿ ಎ ಕಲ್ತೀವಿ.
ಹಾಂ ಗುರೂಜಿ.
ಜಾನ ಮೂರ್ಖರಂತ ಯಾಕಂತೇನಪ್ಪ ಅಂದ್ರೆ, ಈಗ ನೀವು ಹೊಲ ಹಾಕಿರ್ತೀವಿ, ಹೊಲ ಹಾಕಿರ್ತೀವಿ, ಸುತ್ತಲೂ ಬೇಲಿ ಕಟ್ತೀವಿ, ಬೇಲಿ ಕಟ್ಟೊಂದು ಬೋರ್ಡ್ ಹಾಕ್ತೀವಿ, ಬೋರ್ಡ್ ಬೇಲಿ ಬೋರ್ಡ್ ಹಾಕ್ತೆ, ಇಲ್ಲಿ ಕತ್ತೆಗಳಿಗೆ ನಾಯಿಗಳಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕೋದು.
ಹಾಂ ಗುರೂಜಿ. ಹ್ಞೂ. ಹ್ಞೂ. ಹಾಂ. ಪ್ರವೇಶ. ಹಾಂ.
ಏನಾಯ್ತು? ಕತ್ತೆಗಳಿಗೆ ನಾಯಿಗಳಿಗೆ ಪ್ರವೇಶವಿಲ್ಲ.
ಇವರಿಗೆ ಪ್ರವೇಶ ಇಲ್ಲ. ಹಾಂ ಗುರೂಜಿ.
ಏನಾಗುತ್ತೆ ಹಾಕಿದ್ರೆ?
ಪ್ರವೇಶ ಇರೋದಿಲ್ಲ ಗುರೂಜಿ.
ಹಾಂ,
ಪ್ರವೇಶ ಇರೋದಿಲ್ಲ, ಬಂದ್ ಆಗ್ತದೆ.
ಅಲ್ಲ, ಕತ್ತೆಗಳಿಗೆ ನಾಯಿಗಳಿಗೆ ಪ್ರವೇಶ ಓದ್ತಾವನ ಬೋರ್ಡು?
ಅಲ್ಲೇ ಹಾಕದ ಅವ ಯಾವ್ದಕ್ಕೆ ಬರ್ತದೆ ಗುರೂಜಿ?
ಓದ್ತಾವನ ಬೋರ್ಡ್? ಓದ್ತಾವನು ಬರ್ತಾವ.
ಇಲ್ಲ ಗುರೂಜಿ, ಬರ್ತಾವೆ.
ಮುಂದೆ ಇಲ್ಲೇ ಮತ್ತೊಂದು ಐತೆ, ಇಲ್ಲಿ ಒಂದಕ್ಕೆ ಮಾಡಬಾರ್ದು, ಇಲ್ಲಿ ಮೂತ್ರ ಮಾಡಬಾರದು ಅಂತ ಬರೆದಿರ್ತಾರ, ಇಲ್ಲಿ ಸಂಡಾಸ್ ಮಾಡಬಾರ್ದು, ಇಲ್ಲಿ ಊಲಬಾರ್ದು ಅಂತ ಬರ್ದಿರ್ತಾರೆ ಬೋರ್ಡು.
ಹಾಂ ಗುರೂಜಿ. ಮಾಡಬಾರ್ದು. ಹಾಂ ಗುರೂಜಿ. ಮಾಡಬಾರ್ದು ಅಂತ ಬರ್ದಿರ್ತಾರೆ. ಹಾಂ ಗುರೂಜಿ.
ಅಲ್ಲಿ ಏನಿರ್ತಾವೆ? ಹೊಲಸ ಇರ್ತದೆ ಅಲ್ಲಿ.
ಹೊಲಸು ಇರ್ತದೆ, ಅಲ್ಲೇ ಮಾಡ್ತಾರೆ ಗುರೂಜಿ, ಅಲ್ಲೇ ಮಾಡ್ತಾರೆ.
ಮತ್ತು ಏನು ವ್ಯತ್ಯಾಸ ಆಗ್ತದೆ?
ಹ್ಞೂ.
ಕತ್ತೆಗಳಿಗೆ ಪ್ರವೇಶವಿಲ್ಲ, ಅವು ಓದಕ್ಕೆ ಬರಲಿಲ್ಲ, ಹೋದವು.
ಹಾಂ ಗುರೂಜಿ.
ಇಲ್ಲಿ ಒಂದಕ್ಕೆ ಮಾಡಬಾರ್ದು ಅಂತ ಬರೆದ್ರೆ ಓದ್ತಾರ, ಮಾಡ್ತಾರೆ. ಅಲ್ಲಿ ಸಿಗರೇಟ್ ಸೇದಬಾರ್ದು, ಬರೀ ಹಿಂಗೆ ಮಾಡುತ್ತೆ ಜಗತ್ತಿನ ತುಂಬ, ನಮ್ಮ ದೇಶದ ತುಂಬ.
ಹಾಂ. ಹಾಂ.
Smoking is injurious to health ಅಂತಾರೆ, ಮದ್ಯಪಾನ ವರ್ಜನೆ ಮಾಡ್ಬೇಕಂತಾರೆ.
ಹಾಂ ಗುರೂಜಿ. ಹಾಂ ಗುರೂಜಿ.
ಸರ್ಕಾರ ಸಿಕ್ಕಾಪಟ್ಟೆ ಇದು ಬರ್ತದೆ, ಅದಕ್ಕೆ ಟ್ಯಾಕ್ಸ್ ಬರ್ತದೆ.
ಹಾಂ ಗುರೂಜಿ. ಹಾಂ.
ಹೀಗಾಗಿ ಮಾಡೋದೇ ಇಲ್ಲ ಅವರು.
ಹಾಂ ಗುರೂಜಿ.
ಮತ್ತು ಬೋರ್ಡ್ ಬರೆಸ್ತಾರೆ.
ಹಾಂ ಗುರೂಜಿ.
ಏನಿದು? ಅದಕ್ಕೆ ನಾವು ಮಾತಾಡ್ತೀವಿ ಒಂದು ಕಾರ್ಯ ಇಲ್ಲ ಅಂತ.
ಹ್ಞೂ.
ನಮ್ಮ ದೇಶದೊಳಗೆ ಏನಪ್ಪ ಅಂದ್ರೆ ಟನ್ಗಟ್ಟಲೆ ಮಾತಾಡ್ತೀವಿ, ಆಚರಣೆ ಯಾರಿಗೂ ಇಲ್ಲ.
ಹಾಂ ಗುರೂಜಿ. ಯಾರಿಗಿಲ್ಲ.
ಬಸವಣ್ಣವ್ರು ಮಾತಾಡ್ತೀವಿ, ಆಚರಣೆ ಯಾರಿಗೂ ಇಲ್ಲ.
ಹಾಂ, ಯಾರಿಗಿಲ್ಲ.
ಅದಕ್ಕೆ ಯಾರು ಆಚರಣೆ ಮಾಡ್ತಾರ ಅವರೇ ಸಂತರು. ನೀ ಏನು ಮಾತಾಡ್ತಿ ಅದನ್ನು ಫಾಲೋ ಮಾಡಬೇಕು.
ಹಾಂ ಗುರೂಜಿ. ಮಾಡ್ತೇನೆ ಗುರೂಜಿ, ಮಾಡ್ತೇನೆ.
ಏನು ಮಾಡ್ತಿ ತಲಿ?
ಮಾಡ್ಕೊಂಡು ಹೋಗ್ತೀನಿ ರೀ.
ಅಷ್ಟು ಸರಳ ಮತ್ತೆ.
ಹಾಂ.
ಎಂತೆಂಥವ್ರು ಸೋತಾರ, ನೀ ಯಾರ ಲೆಕ್ಕ?
ಹಾಂ.
ಎಂತೆಂಥವ್ರು ಸೋತಾರಪ್ಪ ಅದ್ರಾಗ, ಹೌದಲ್ಲ?
ಹಾಂ.
ಈಗ ಯಾರ್ಯಾರು ಆಚರಣೆ ಮಾಡ್ತಿಲ್ಲ.
ಹ್ಞೂ.
ಧರ್ಮದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಧರ್ಮದ ಆಚರಣೆ ಮಾಡ್ತಿಲ್ಲ.
ಹಾಂ ಗುರೂಜಿ.
ಅದಕ್ಕೆ ಹೋರಾಟ ಮಾಡ್ತಾರೆ, ಸಾಯ್ತಾರೆ ಅದ್ರ ಸಂಬಂಧ.
ಹ್ಞೂ.
ಆದ್ರೆ ಈ ನಮ್ಮ ವೀರಶೈವ ಧರ್ಮ ಅದ, ಹಿಂದೂ ಧರ್ಮ ಅದ, ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತೀವಿ.
ಹ್ಞೂ. ಹ್ಞೂ. ಹಾಂ.
ಆದ್ರೆ ಹಿಂದೂ ಧರ್ಮ ಬಗ್ಗೆ ಪೂರ್ಣ ನಮ್ಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ. ಅದಕ್ಕೆ ಹೋರಾಡ್ತೀವಿ, ಸಾಯ್ತೀವಿ ನಾವು, ಗೊತ್ತೇ ಇಲ್ಲ.
ಹಾಂ.
ಹಾಗೆ ಎಲ್ಲ ಧರ್ಮಗಳು ಹಾಗೆ. ಯಾರು ಧರ್ಮದ ಬಗ್ಗೆ ಓದುದಿಲ್ಲ, ಧರ್ಮ ಗ್ರಂಥಗಳನ್ನು ಓದುದಿಲ್ಲ. ಧರ್ಮ ಗ್ರಂಥ ಓದ್ತಿರ್ಬೋದು, ಪಾಲನೆ ಮಾಡೋದಿಲ್ಲ. ಮತ್ತೆ ಏನಾಯ್ತಪ್ಪ, ಏನಾಯ್ತು ಹೇಳು? ಅದು ನನ್ನ ಮಾತು ಕೇಳಿದ್ರೆ ಬೇಜಾರಾಗುತ್ತೆ ನಿನಗೆ, ಬೇಜಾರಾಗ್ತದ.
ಹಾಂ. ಇಲ್ಲ ಗುರೂಜಿ, ಬೇಜಾರೇನಿಲ್ಲ. ಹಾಂ ಗುರೂಜಿ.
ಯಾಕೆ ಬೇಜಾರಾಗ್ತದಪ್ಪ ಅಂದ್ರೆ, ನಾ ಹೇಳಿದ ಸತ್ಯ ಅದ.
ಹ್ಞೂ. ಸತ್ಯ.
ಸತ್ಯ ಎಲ್ಲ ಕೇಳಿದ್ರೆ ಬೇಜಾರಾಗ್ತದೆ. ಸತ್ಯ ಕರ್ಣ ಕಠೋರ ಅಂತಾರ, ಹೌದಲ್ಲ?
ಹಾಂ.
ಅದಕ್ಕೆ ಸತ್ಯವನ್ನ ಅದಕ್ಕೆ ಯಾವ ಯೋಗ್ಯದೊಳಗೆ ಬರ್ತದೆ.
ಹಾಂ.
ಸತ್ಯಂ ಬ್ರೂಯಾತ್ ಹಿತಂ ಬ್ರೂಯಾತ್, ಸತ್ಯಂ ಬ್ರೂಯಾತ್ ಹಿತಂ ಬ್ರೂಯಾತ್, ನ ಬ್ರೂಯಾತ್ ಸತ್ಯಂ ಅಪ್ರಿಯಂ.
ಹ್ಞೂ.
ಅದಕ್ಕೆ ಇವತ್ತೇನು ಎಲ್ಲರೂ ಕಲ್ತಾರಪ್ಪ ಅಂದ್ರೆ, ಸಹಜವಾದ ಸತ್ಯವನ್ನು ಬಿಟ್ಬಿಟ್ರು ಅಸಹಜವಾದ ಸತ್ಯವನ್ನು ಮಾತಾಡ್ತಾರೆ.
ಹ್ಞೂ.
ಅಂದ್ರೆ ಉದಾಹರಣೆಗೆ ನಿಮ್ಮ ಮನ್ಯಾಗ ಇರ್ತಿ, ಮನ್ಯಾಗಿಲ್ಲ ಅಂತ ಹೇಳ್ತಾರೆ ಅವ್ರು.
ಹ್ಞೂ. ಹ್ಞೂ. ಹ್ಞೂ, ಹೇಳ್ತಾರೆ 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 ನಿಜ.
ಹೌದಾ? ಮಕ್ಕಳಿಗೆ ಅಂತ ಹೇಳ್ತಾರೆ, ಏ ಮನೆಗಿಲ್ಲ ಅಂತ ಹೇಳ್ತಂತಾರೆ, ಹೇಳ್ತಾರೆ. ಒಳಗಿರ್ತಾರೆ, ಅವ ಬಂದಪ್ಪ ಅಂತ ಮನ್ಯಾಗ ಇಲ್ಲ ಅಂತ ಹೇಳೋ ಅಂತ ಹೇಳ್ತಾರೆ.
ಹ್ಞೂ
ಇವ್ರೇನು ಮಾಡಿದ್ರು, ಇಂಡೈರೆಕ್ಟಾಗಿ ಮಕ್ಕಳಿಗೆ ಸುಳ್ಳು ಹೇಳಕ್ಕೆ ಕಲಿಸಿದ್ರು.
ಕಳಿಸಿ. ಹೌದು ಹೌದು ಗುರೂಜಿ, ಹೌದು.
ಕಲಿಸಿದ್ರಿಲ್ಲ. ಇದು ಅವ್ರಿಗೆ ಗೊತ್ತಾಗಲಿಲ್ಲ, ನಮ್ಮ ಮಕ್ಕಳಿಗೆ ಸುಳ್ಳು ಹೇಳಕ್ಕೆ ನಾ ಕಲಿಸಿದೆ ಅಂತಕೊಂಡ್ರು.
ಹಾಂ
ನಮ್ಗೆ ಗೊತ್ತೇ ಆಗುದಿಲ್ಲ ಇವು. ಈಗ ನಿನ್ನ ಮಗ ಇರ್ತಾನೆ, ನೀನು ಸಿಗರೇಟ್ ಸೇದೋ ಚಟ ಇರ್ತದೆ, ದಿನಾಲು ಸಿಗರೇಟ್ ತರಿಸ್ತೀಯ ಯಾರ ಕಡೆಯಿಂದ?
ಹಾಂ ಹಾಂ ಮಗನ ಕಡೆಯಿಂದ.
ಮಗನ ಕಡೆಯಿಂದ. ಹೌದಾ? ಅವ ದಿನ ತಂದು ಕೊಡ್ತಾನೆ, ದಿನ ತಂದು ಕೊಡ್ತಾನೆ, ದಿನ ತಂದು ಕೊಡ್ತಾನೆ. ನಮ್ಮ ಅಪ್ಪ ದಿನ ಸೇರ್ತಾನ, ಏನು ಮಜಾ ಇರ್ಬೇಕಂತ ಅವ್ನು ಒಂದು ದಿವಸ ಸೇರ್ತಾನ ಸೇರ್ತಾನ ಅವ.
ಸೇರ್ತೇವೆ.
ಅವಾಗ ಸೇದ್ರು ರೂಢ ಮಾಡ್ಕೊತಾನ.
ಹ್ಞೂ
ಅದಕ್ಕೆ ಅವರಪ್ಪ ಬಂದು ಕೇಳ್ತಾನ, ನನ್ನ ಮಗ ಸೇದಾಗತ್ತೇನ, ಅದಕ್ಕೆ ಹೆಂಗೆ ರೀ ಗುರುಗಳು ಅಂತ. ನೀ ಬುದ್ಧಿ ಹೇಳಂತ.
ಹ್ಞೂ
ಹೆಂಗೆ ಬುದ್ಧಿ ಹೇಳ್ರಿ, ನನ್ನ ಮಗನ ಕಡೆ ನಾನಾ ದಿನ ಎಂತೆಂದು ಪ್ಯಾಕ್ ತೆಗಿಸಿ ತರಿಸಿ ಸೇರ್ತೀನಿ ನಾನು, ನಾ ಹೆಂಗೆ ಬುದ್ಧಿ ಹೇಳಿ ಅಂತಾನ.
ಹ್ಞೂ ಹ್ಞೂ ಹ್ಞೂ
ಎಲ್ಲರ ಗತಿ ಹಂಗಾಗೈತಿ, ಎಲ್ಲರ ಗತಿ ಹಂಗಾಗೈತಿ ಜಗತ್ತಿನಾಗ.
ಹಾಗೆ ಹಾಗೆ.
ಯಾಕಂದ್ರೆ ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳ್ದಂಥ ಸ್ಥಿತಿ ಬಂದೈತಿ. ಮೊಬೈಲ್ ಕೆಟ್ಟೈತಿ ಎಲ್ಲರಿಗೂ ಗೊತ್ತೈತಿ,
ಹಾಂ
ಮೊಬೈಲ್ ಕೆಟ್ಟಂತ ಎಲ್ಲರಿಗೂ ಗೊತ್ತೈತೆ.
ಕೆಟ್ಟೋಗೈತೆ ಕೆಟ್ಟೋಗೈತೆ
ಹಾಂ, ಮೊಬೈಲ್ ಬಿಡಂತ ಯಾರಿಗೆ ಹೇಳಂತ ತಾಕತ್ತದ?
ಯಾರಿಗೆ ಹೇಳೋದು?
ಯಾಕಂದ್ರೆ ನನ್ನ ಕೈಯಾಗ ಮೊಬೈಲ್ ಅದ, ನಾನೇ ಇಪ್ಪತ್ತು ಸಲ ನೋಡ್ತೀನಿ, ನನ್ನ ಮಕ್ಕಳು ನಾ ಹೆಂಗೆ ಹೇಳಿ
ಮೊಬೈಲ್ ಹಾಂ ಹೆಂಗೆ ಹೇಳೋದು?
ಗೊತ್ತಾಗ್ತಿಲ್ಲ.
ಆಯ್ತು.
ಅದಕ್ಕೆ ಇಲ್ಲಿ ಯಾರಿಗೆ ಯಾರು ಬುದ್ಧಿ ಹೇಳ್ತಕ್ಕಂಥ ಸ್ಥಿತಿಯೊಳಗಿಲ್ಲ.
ಹ್ಞೂ
ಎಲ್ಲರೂ ತಪ್ಪಿಟ್ಟಿವಿ ನಾವು. ಎಲ್ಲರೂ ತಪ್ಪಿದಾಗ ಆಗೋ ಅನಾಹುತ ಭಾಳ ಕೆಟ್ಟದ. ಇದನ್ನು ಮುಂದಿನ ದಿನಮಾಗ ಎಲ್ಲರೂ ನೋಡ್ತಾರೆ, ಆದ್ರೆ ಸಮಯ ಮಿಂಚು ಹೋಗಿರ್ತೈತಿ.
ಹ್ಞೂ ಹ್ಞೂ
ಇಷ್ಟು ಹೇಳಿ ಅರುಣೋದಯ ಅದು ಯಾವುದು ಜ್ಯೋತಿಷಾಲಯ ನಿಮ್ಮದು?
ಹಾಂ gurudatta ಜ್ಯೋತಿ gurudatta.
ಗುರುದೇವ ಜ್ಯೋತಿಷಾಲಯ, gurudatta ಜ್ಯೋತಿಷಾಲಯ ಚೆನ್ನಾಗಿ ಬೆಳೀಲಿ ಅಂತ ಆಶೀರ್ವಾದ ಮಾಡಿ ಫಸ್ಟ್ ಎಪಿಸೋಡು
ಹಾಂ ಆಗಲಿ, ನಿಮ್ಮ ಆಶೀರ್ವಾದ ಇರಲಿ. ಹಾಂ ಗುರುಜಿ, ಹಾಂ ಹೇಳ್ರಿ ಗುರುಜಿ.
gurudatta ಜ್ಯೋತಿಷಾಲಯಕ್ಕೆ, ಗುರುದೇವ ಜ್ಯೋತಿಷಾಲಯಕ್ಕೆ, gurudatta ಜ್ಯೋತಿಷಾಲಯಕ್ಕೆ ಒಂದು ಗುರುಜಿಯವ್ರದ್ದು ಎಪಿಸೋಡು ಬರ್ತದ.
ಹ್ಞೂ gurudatta. ಹಾಂ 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 ಗುರುಜಿ. ಹಾಂ ಹಾಂ ಗುರುಜಿ.
ಒಳ್ಳೇದಾಗಲಿ ನಿನಗೆ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ.
ಹಾಂ ಗುರುಜಿ.
ಖಂಡಿತವಾಗಿಯೂ ನೀನು ಬೆಳಿ, ಇತರರು ಬೆಳೆಸು.
ಆಯಿತು ಗುರುಜಿ.
ಮೊದಲು ನೀನು ಬೆಳಿಬೇಕು, ನೀನು ಬೆಳಿಬೇಕು, ನೀನು ತಿಳ್ಕೊ, ಮಂದಿ ತಿಳಿಸು, ನೀನು ಕಲಿ, ಮಂದಿ ಕಲಿಸು.
ಖಂಡಿತ. ಆಯಿತು ಗುರುಜಿ, ಆಯಿತು. ಬೆಳಿ. ಹಾಂ ಗುರುಜಿ. ಹ್ಞೂ ಆಯಿತು ಗುರುಜಿ.
ಗೊತ್ತಾಯ್ತಲ್ಲ? ಆದರೆ ಪ್ರತಿಯೊಂದನ್ನು ಒಂದು ಶಕ್ತಿ ಎಲ್ಲ ಆಟ ಆಡಿಸ್ತದೆ.
ಹಾಂ ಗುರುಜಿ. ಹಾಂ ಆಗಲಿ ಮಾಡ್ತೇನೆ.
ನೀನು ಶಕ್ತಿವಂತನಾಗಬೇಕು. ಹೆಂಗೆ ಮೊಬೈಲ್ ಚಾರ್ಜ್ ಮಾಡ್ಕೊಂಡಾಗ ಎಲ್ಲವನ್ನ ನೋಡ್ಬೋದು, ಹಂಗೆ ನೀನು ಚಾರ್ಜ್ ಮಾಡ್ಕೋಬೇಕು.
ಹಾಂ ಗುರುಜಿ. ಹ್ಞೂ ಹ್ಞೂ
ಎಂಥ ಚಾರ್ಜು? ಧ್ಯಾನ ಮಾಡು, ಪ್ರಾಣಾಯಾಮ ಮಾಡು, ಯೋಗ ಸಾಧನ ಮಾಡು.
ಧ್ಯಾನ. ಹಾಂ ಹಾಂ ಗುರುಜಿ. ಹಾಂ ಹಾಂ
ಇದೆ ತಂತ್ರ ಹೇಳಿದೆವು, ಮಂತ್ರ ಹೇಳಿದೆವು, ಅದು ಸಿದ್ಧಿ ಮಾಡ್ಕೋ.
ಹ್ಞೂ ಹ್ಞೂ
ನಿನ್ನ ಅಟಿಟ್ಯೂಡ ಬದಲಾಗುತ್ತೆ, ನಿನ್ನೊಳಗೊಂದು ಅಪಾರ ಶಕ್ತಿ ಬರುತ್ತೆ.
ಹ್ಞೂ
ಇವತ್ತು ಏನಾಗಿದಪ್ಪ ಅಂದ್ರೆ ನೀನು ಸನ್ನಿವೇಶಗಳನ್ನು ಎದುರಿಸಲಿಕ್ಕೆ ನಿಮಗೆ ಆಗ್ತಾ ಇಲ್ಲ.
ಆಗ್ತಿಲ್ಲ ಗುರುಜಿ. ಹ್ಞೂ
ಸನ್ನಿವೇಶಗಳದಾವ ಹೊರಗಡೆ, ಈಗ ನೂರೆಂಟು ಸನ್ನಿವೇಶಗಳದಾವ, ನೂರೆಂಟು ಸಮಸ್ಯೆಗಳದಾವ.
ಹ್ಞೂ ಹಾಂ ಸಮಸ್ಯೆಗಳು
ಅವನ್ನ ಎದುರಿಸಲಾರ್ದ ಜರ್ಜರಿತರಾಗಿಬಿಟ್ಟಿದೆ.
ಹಾಗೆ.
ಇವನ್ನ ಎದುರಿಸ್ಬೇಕಂತಪ್ಪ ಅಂದ್ರೆ ಒಂದು ಶಕ್ತಿ ಬೇಕು.
ಹಾಂ ಹಾಂ
ಈ ಶಕ್ತಿಯನ್ನು ಕೊಡೋದು ಯಾವುದಪ್ಪ ಅಂದ್ರೆ ಅಂತರ್ಶಕ್ತಿ, ಆಧ್ಯಾತ್ಮಿಕ ಶಕ್ತಿ.
ಹಾಂ
ಇದನ್ನು ಡೆವಲಪ್ ಮಾಡ್ಕೋಬೇಕಾ ಏನು ಮಾಡಬೇಕು? ಸಾಧನ.
ಸರಿ. ಹಾಂ ಹಾಂ.
ಎಂತ ಸಾಧನ?
ಮಂತ್ರ, ಯಂತ್ರ, ತಂತ್ರ, ಹೌದಾ?
ಯೋಗ. ಸರಿ.
ಅದಕ್ಕಿಂತ ಮೂಲವಾಗಿ ಯೋಗ ಸಾಧನ.
ಸರಿ ಸರಿ.
ಅದಕ್ಕೆ ಯೋಗ ಸಾಧನ ಮಾಡು, ಯೋಗಿ ಆಗು.
ಆಯ್ತು ಗುರೂಜಿ, ಮಾಡ್ತೀನಿ.
ಹಾಂ, ಬಿ ಯೋಗಿ.
ಆಯ್ತು ಗುರೂಜಿ, ಮಾಡ್ತೀನಿ.
ಹ್ಞೂ, ಒಳ್ಳೆಯದಾಗಲಿ.
ಆಶೀರ್ವಾದ.
ಶಿವ ಶಿವ. ಎಷ್ಟು ನಿಮಿಷ ಆಯ್ತಪ್ಪಿ?
ತುಕಡಮ್ಮ.